ನನ್ನ ಅಡ್ಗೆನೇ ಚೆನ್ನಾಗಿಲ್ಲ ಅಂತದನ ಮತ್ತೆ? ನನ್ನ ಅಡ್ಗೆ ಯಾಕೆ ಚೆನ್ನಾಗಿರಕ್ಕಿಲ್ಲ? ನನ್ನ ಅಡ್ಗೆನೇ ನೀ ಹೆಸ್ರಿಕ್ತೀಯ ಅತ್ತೆ ನೀನು? ಹಾ, ನಾನು ಎಷ್ಟು ಸಂದಾಕ್ ಮಾಡ್ತೀನಿ ಅಡುಗೆ ನಿನಗೂ ಗೊತ್ತು. ಯಾವಾಗೂ ಚಪ್ರಸ್ಕೊಂಡು ಚಪ್ರಸ್ಕೊಂಡು ತಿಂತೀಯಾ? ಇವತ್ತು ತೋರಿಸ್ತೀನಿ ನನ್ನ ಅಡುಗೆ ಚೆನ್ನಾಗಿಲ್ಲ ಅಂತ ಹೇಳ್ತೀಯಲ್ವಾ? ತೋರಿಸ್ತೀನಿ ಅತ್ತೆ, ತೋರಿಸ್ತೀನಿ ನಿಮಗೆ, ಚೆನ್ನಾಗಿ ತೋರಿಸ್ತೀನಿ. ನನಗೆ ಎಷ್ಟು ಬೇಜಾರಾಯ್ತೈತೆ ಗೊತ್ತಾ ಅತ್ತೆ? ಎಷ್ಟು ಕಷ್ಟಪಟ್ಟು ರುಚಿ ರುಚಿಯಾಗಿ ಮಾಡಾಕ್ತೀನಿ ನಿಮಗೆ, ಆದ್ರೂ ನನಗೆ ಸಂದಕ್ಕಿಲ್ಲ ಅಂತ ಹೇಳ್ತಿರಲ್ವಾ? ಇರಿ ಮಾಡ್ತೀನಿ.
ಯಾಕೆ ಏನೋ ಗೊಣಗತ್ತಾ ಇದೆಯಾ?
ನಿಮ್ಮಮ್ಮ ನಮ್ಮ ಊಟ ನನಗೆ ನಾನು ಮಾಡಿರೋ ಅಡುಗೆ ನನಗೆ ಸಂದಕ್ಕಿಲ್ಲ ಅಂತ ಹೇಳ್ತದಲ್ಲ, ಅದಕ್ಕೆ ನನಗೆ ಅದು ಯಾಕೆ ಸಂದಕ್ಕಿಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಇವತ್ತು.
ಹಾ, ಹಂಗಾರೆ ಸರಿಯಾಗಿ ಮಾಡ್ತೀಯ ನಮ್ಮ ಅಮ್ಮಂಗೆ.
ಮತ್ತೆ ಚೆನ್ನಾಗಿಲ್ಲ ಅಂತ ನಾ ಹೇಳೋದು? ನಾನು ಬೆಳಿಗ್ಗೆ 5 ಗಂಟೆಗೆ ಎದ್ದು ಇಲ್ಲಿ ಗಂಟೆ ಅಡುಗೆ ಮನೆಗೆ ಏನೇ ಇದ್ದ ಗೊತ್ತಾ ನಾನು? ಇರು ಮಾಡ್ತೀನಿ ನಮ್ಮ ಅತ್ತೆಗೆ. ಅತ್ತೆ ಅತ್ತೆ!
ಹಬ್ಬ, ನನ್ನ ಫಿಟ್ಟಿಂಗ್ ಇಟ್ಟಿದ್ದಕ್ಕೂ ಸಾರ್ಥಕ ಆಗೋಗ್ಬಿಡ್ತು ಸದ್ಯ. ಹೆಂಗೋ ಬಿಡು, ಸಾರ್ಥಕ ಆಯ್ತಲ್ಲ. ಇನ್ನು ಏನಿದ್ರು ಅತ್ತೆ ಸೊಸೆ ಫುಲ್ ಫೈಟಿಂಗೆ.
ಏನ್ ಸೊಸೆ? ನೀವು ಬನ್ನಿ ಅತ್ತೆ ಇಲ್ಲಿ, ನೀವು ಬನ್ನಿ ಒಂದ್ ನಿಮಿಷ. ಅದೇ ಏನು ಅಂತ ಹೇಳು. ಹೇಳ್ತೀನಿ ಬನ್ನಿ ಅತ್ತೆ, ನೀವು ಬನ್ನಿ.
ಅಯ್ಯೋ ಒಂಥರ ಮಜನಪ್ಪ ನಂಗಂತೂ. ನೋಡ್ತೀನಿ ಹೆಂಗ್ ಕಿತ್ತಾಡ್ತವಿವು ಅಂತ ದೂರ ನಿಂತ್ಕೊಂಡು ನೋಡೋಣ.
ಏನಮ್ಮಿ ಆಯ್ತು ನಿಂಗೆ? ಇದು ಯಾಕೆ ಹಿಂಗೆ ಎಳ್ಕೊಂಡ್ ಎಳ್ಕೊಂಡ್ ಬಂದಿಯೇ? ಏನಾಯ್ತು? ಕುಂತ್ಕೊಳ್ಳಿ ಅತ್ತೆ, ಕುಂತ್ಕೊಳ್ಳಿ ನೀವು. ಈಗ ಏನಾಯ್ತಂತ ಹೇಳಮ್ಮಿ, ಯಾಕೆ ಹಿಂಗೆ ಸೀರಿಯಸ್ ಆಗಿ ಆಡ್ತಿದೀಗ? ಏನಾಯ್ತು? ನೀವು ಸುಮ್ಕೆ ಕುಂತ್ಕೊಳ್ಳಿ ಅತ್ತೆ, ನೀವು ಕುಂತ್ಕೊಳ್ಳಿ. ಈಗ ಹೇಳು ಏನಾಯ್ತು ಅಂತ ಹೇಳಿ. ನೀವು ಕುಂತ್ಕೊಳ್ಳಿ ಅತ್ತೆ, 2 ನಿಮಿಷಕ್ಕೆ ಬರ್ತೀನಿ, ಕುಂತ್ಕೊಳ್ಳಿ. ಇದು ಯಾಕೆ ಇದು ಹಿಂಗ ಆಡ್ತಾವಳು ಇವತ್ತು? ತಿಕ್ಳು ಗಿಕ್ಳು ಹಿಡಿದ್ಬಿಟ್ಟೈತಾ ಅಂತ ಹೇಳ್ಬಿಟ್ಟು ಏನಾಗೈತೆ? ಅಯ್ಯೋ ಬಿಡು, ನಾನು ಕ್ಯಾಮೆ ಐತೆ ಅಂದ್ರೆ ಬಿಡಕ್ಕಿಲ್ಲ.
ಅಪ್ಪೋ ಒಳಗಡೆ ಇನ್ನೇನು ಮಹಾಯುದ್ಧ ಶುರುವಾಯ್ತದೆ ಬಾಪು ಸರ್ನಾ. ಏನಾಯ್ತಲ್ಲ ಅಂತದು? ಅತ್ತೆ ಸೊಸೆ ಇನ್ನೇನು ಫುಲ್ ಫೈಟಿಂಗ್ ಬೀಳ ಅಂತ ಟೇಮ್ ಬಂದ್ಬಿಡ್ತು ಕಣಪ್ಪ. ಫುಲ್ ಅಂದ್ರೆ ಫುಲ್ ಫೈಟಿಂಗು. ಬಾಯ್ಲಿ ಏನ್ಲ ಹೇಳ್ತಿದ್ದೀಗ ನೀನು? ನಿಜ ಹೇಳ್ತಿದ್ದೀಗೇನ್ಲ? ನನ್ನ ಹೆಂಡತಿ ಮುನಿಸ್ಕೊಂಡು ಫುಲ್ಲು ಗರಂ ಆಗಿ ಕೋಪ ಮಾಡ್ಕೊಂಡು ಬಿಡಂಗಿಲ್ಲ, ಮಾಡ್ತೀನಿ ಸರಿಯಾಗಿ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅತ್ತೆ ಅತ್ತೆ ಅಂತ ಜೋರಾಗಿ ಕಿರ್ಚ್ಕೊಂಡು ಹೋದ್ಲು ಕಣಪ್ಪ. ನನ್ನ ಅಡ್ಗೆನೆ ಸಂದಕ್ಕಿಲ್ಲ ಅಂತದ ನಮ್ಮತ್ತೆ ಸರಿಯಾಗಿ ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಈಗ ತಾನೇ ಹೋಗಿ ಅಮ್ಮನ್ ಕರ್ಕೊಂಬತ್ತಾ ಇದ್ಲು. ಬಾಪ ಇಂಥ ಟೈಮು ಮತ್ತೆ ನಮ್ಮಿಬ್ರಿಗೂ ಸಿಗಕ್ಕಿಲ್ಲ. ಒಳ್ಳೆ ಟೈಮ್, ಬಾ ಹಿಂದೆಗಡೆ ನಿಂತ್ಕೊಂಡು ನೋಡೋಣ ಏನೇನು ನಡೀತದೆ ಅಂತ. ಆಮೇಕಿಂದ ನೀನು ನನ್ನನ್ನು ನೆಂಟಿನ ಮನೆಯಿಂದ ಈಚೆ ಕಡೆಗೆ ತಳ್ಬಿಡು ಹೋಗು ಅಂತ. ಮನೆ ಮಾಡ್ಕೊಡ್ತೀನಿ ಅಂದಲ್ಲ, ಮನೆ ಮಾಡ್ಕೊಟ್ಬಿಡು, ಇಬ್ರು ಸೆಟ್ಲ್ ಆಯ್ತು ನೆಮ್ಮದಿ ಆಗತ್ತಾಗೆ. ಸರಿ ಕಣಮಗ, ಆಯ್ತು. ಬಾಪಾ ಬಾ, ನಾವು ಪಿಟಿಂಗ್ ಇಕ್ಕಿದಕ್ಕೂ ಸಾರ್ಥಕ ಆಗೋಯ್ತು ಬಾ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನಮ್ಮಿ ಈ ಸೊಂದು ಅಡ್ಗೆ ಎಲ್ಲ ಮಾಡ್ಬಿಟ್ಟು ಹಿಂಗ್ ಕೂರ್ಸ್ಬಿಟ್ಟು ಮುಂದಕ್ಕೆ ಇಕ್ಕಿದ್ಯಲ್ಲ, ಇದೇನಕ್ಕೆ ಅಂತ ಹೇಳ್ಬಿಟ್ಟು ಈ ಸೊಂದು ತಿನ್ನಿ ಅತ್ತೆ, ತಿನ್ನಿ, ಹೊಟ್ಟೆ ತುಂಬಾ ತಿನ್ನಿ ಅತ್ತೆ. ನೀವು ನೋಡಿ ಅತ್ತೆ, ನಾ ಇದ್ರಾಗ ನಿಮ್ಗೆ ಯಾವ್ದು ರುಚಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅತ್ತೆ. ಆ ಅಡ್ಗೆನ್ ಮಾಡೋದೇ ಇಲ್ಲ ಅತ್ತೆ. ನೀವು ನೋಡಿ ಎಲ್ಲ ತಿನ್ಬೇಕು, ನೀವು ಇವಾಗ ಎಲ್ಲ ಟೇಸ್ಟ್ ಮಾಡ್ಬಿಟ್ಟು ನೋಡ್ಬೇಕು. ಬೆಳಿಗ್ಗೆ 5 ಗಂಟೆಗೆ ನೀವು ಎದ್ಬಿಟ್ಟು ನಾನು ಕಷ್ಟಪಟ್ಟು ಮಾಡಿದೀನತ್ತೆ. 5 ಗಂಟೆಯಿಂದ 12 ಗಂಟೆ ತನಕ ಬರೀ ಅಡುಗೆ ಮಾಡೋದು ಅಡುಗೆ ಮಾಡೋದು ಅಡುಗೆ ಮಾಡೋದೇ ಅತ್ತೆ. ಯಪ್ಪ, ಮಾಡಿ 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 ಸಾಕಾಗೋಯ್ತತ್ತೆ ನಿಮಗೆ. ತಿನ್ರಿ, ಇದ್ರಾಗ ಏನೋ ಒಂದು ರುಚಿ ಇಲ್ಲ ಅಂತ ಹೇಳ್ಬಿಟ್ರೆ ಹೇಳ್ಬಿಡಿ ಅತ್ತೆ ನನಗೇನೆ, ಇದು ರುಚಿಯಾಗಿಲ್ಲ ಕಣಮ್ಮಿ ಅಂತ ಹೇಳ್ಬಿಟ್ಟು ಆಮೇಲೆ ನಾನೇ ಸರ್ವ್ ಮಾಡ್ಕೊತೀನಿ. ರುಚಿಯಾಗಿದ್ರೆ ರುಚಿಯಾಗೈತೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಅತ್ತೆ. ಬದಲಾಯಿಸ್ಕತೀನಿ ನಾನು, ಏನೇನು ಬದಲಾಯಿಸ್ಕೋಬೇಕು ಎಲ್ಲ ಬದಲಾಯಿಸ್ಕತೀನಿ. ಅಲ್ಲ, ನಿಂಗೆ ಇದ್ದಕ್ಕಿದ್ದಂಗೆ ಏನಾಯ್ತು ಅಂತ ಏನಿಲ್ಲ ಅತ್ತೆ, ನಿಮಗೆ ನಾನು ಅಡುಗೆ ಸೆಟ್ ಆಯ್ತಿಲ್ಲ ಅಂತ ನನಗೆ ಗೊತ್ತು. ನೀವು ಊರು ತುಂಬ ಹೇಳ್ಕೊಂಬಿಟ್ಟು ಬರ್ತಾ ಇದ್ದೀರಾ ಅಂತ, ಅಂದ್ರೆ ಊರು ತುಂಬ ಅಂದ್ರೆ ಸುಮ್ಮನೆ ಅವ್ರ ಇವ್ರ ಇಷ್ಟ ಆಯ್ತಿಲ್ಲ ಅಂತ ಹೇಳ್ತಿದ್ದೀರಾ ಅಂತ ನನಗೆ ಗೊತ್ತು. ಅದಕ್ಕೆ ಅತ್ತೆ ನಿಮ್ಗೆ ಎಲ್ಲ ವೆರೈಟಿನೂ ಮಾಡಿಕ್ಕಿದ್ದೀನಿ. ನಿಮಗೆ ಏನು ಇಷ್ಟ ಆಯ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅತ್ತೆ. ಅಡುಗೆನೇ ಮಾಡಲ್ಲ ಕಣತ್ತೆ ನಾನಂತನೂ. ನಿಮ್ಗೆ ಏನು ಇಷ್ಟ ಆಯ್ತಿಲ್ವೋ ಹೇಳಿ.
ಇದೇನಪ್ಪ ಇದು, ಜುಟ್ಟು ಹಿಡ್ಕೊಂಡು ಜಗಳ ಮಾಡ್ಕೊಂಡು ಕಿತ್ತಾಡ್ಕೊಂಡು ಸಾಯ್ತಾರೆ ಅನ್ಕೊಂಡ್ರೆ ನಾನು ಹೆಂಡ್ತಿ ನೋಡಿದ್ರೆ ಈ ಪಾಟಿ ಅಡುಗೆ ಮಾಡ್ಬಿಟ್ಟು ತಂದು ಅಮ್ಮನ ಮುಂದಕ್ಕೆ ಇಕ್ಕೊಳ್ಳಲ್ಲ, ತಿನ್ನು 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 ಅಂತ ಹೇಳ್ಬಿಟ್ಟು ಇವಳಿಗೇನಾರ ತಲೆಗೆಲೆ ಕೆಟ್ಬಿಟ್ಟೈತಾ ಅಂತ ಹೇಳ್ಬಿಟ್ಟು, ಅಯ್ಯೋ ದೇವ್ರೆ, ಇವ್ರೇನು ಕಿತ್ತಾಡಲ್ವಾ? ಇದ್ರಾಗೂ ಒಂದಾಗಂಗೋರಲ್ಲಪ್ಪ. ಥೂ, ಅಲ್ಕ ನನ್ನ ಮಗನೇ, ಇಬ್ರು ಕಿತ್ತಾಡ್ತಾವ್ರ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬಿಟ್ಟು ಬಂದು ಏನೆಲ್ಲ ಮಾಡ್ತಿದ್ದೀಗ ಇಲ್ಲಿ? ಹಾಂ, ಏನು ಮಾಡ್ತಿದ್ದೀಗ ಅಂತ ಹೇಳಿ ನಿನ್ನ ಮಕ್ಕ ಮುಚ್ಚ. ಅಯ್ಯಯ್ಯಪ್ಪ, ತಲೆ ಕೆಟ್ಟೋಯ್ತು ನಂಗಂತೂ. ಇಷ್ಟೊಂದು ಅಡುಗೆ ಮಾಡ್ಕೊಂಬಿಟ್ಟು ಬಂದೈತಲ್ಲ ಈ ಸೊಸೆ. ಹಾಂ, ಇದೇನಿದು?
ಅಲ್ಲ ಕಣ್ಸೊಸೆ, ನನ್ಗೆ ಇಷ್ಟ ಐತಿ ಇಷ್ಟ ಇಲ್ಲ ಅಂತ ಹೇಳೋದಲ್ಲ, ಇದು ಯಾಕೆ ನಿನಗೆ ಯಾರು ಹೇಳಿದ್ರು ಅಂತ ಈ ಪಾಟಿ ಅಡುಗೆ ಮಾಡ್ಬಿಡ್ತಾನೆ ತಿನ್ನತ್ತೆ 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 ಅಂದ್ರೆ, ಅಲ್ಲ ನೀನ್ ಯಾಕೆ ಶ್ರಮ ತಗೋತಾ ಇದೀಯ ಅಂತ ಹೇಳಿ. ಯಾವ ಬೊಡ್ಡಿ ಹೇಳಿದೀನಿ ನಾನು ಮಾಡಿದ್ದು, ನೀನು ಮಾಡೋ ಅಡುಗೆಗಳು ಸಂದಕ್ಕಿಲ್ಲ ಅಂತ ದಿನ ಚೆನ್ನಾಗಿ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡೆ ತಿಂತಾ ಇವನಲ್ಲ, ಇದೊಂದು ಒಳ್ಳೆ ಕತೆ ಆಯ್ತಲ್ಲ. ಆ ಈ ಪಾಟಿ ಅಡುಗೆ ಮಾಡ್ಬಿಟ್ಟು ನಾನು ಮೆಚ್ಚ ಅಂತ ಕೆಲಸ ಏನಾಯ್ತು ನಿನಗೆ? ನೀನು ಏನು ಮಾಡಿದ್ರು ನಾನು ತಿಂತೀನಿ ತಾನೆ, ಇಲ್ಲ ನಿಂಗೆ ಮಾಡೋಕ್ಕಾಗಲ್ಲ ನಾನೇ ಮಾಡ್ತೀನಿ ಅಂತಾನೆ ಹೇಳ್ತಾ ಇದೀನಿ ತಾನೆ. ಅದೆಲ್ಲ ಬಿಟ್ಬಿಟ್ಟು ಇದೇನು ನಿಂದು ಇಂಥ ಮೆಚ್ಚ ಅಂತ ಕೆಲಸ ನಿಂದು? ಏನು ಮೆಚ್ಚಿಸ್ತಿದೀಯ ನೀನು? ನನಗಂತೂ ಅದೇ ನಿನಗೆ ಅರ್ಥ ಆಯ್ತಿಲ್ಲ. ನನಗೆ ಮೆಚ್ಚಕ್ಕೋಸ್ಕರ ಹಿಂಗೆಲ್ಲ ಮಾಡ್ತಿದ್ದೀಗ ಸಸೆ ಯಾರು ಹೇಳಿದ್ ನಿಂಗೆ ನೀನು ಮಾಡೋ ಅಡುಗೆ ಸಂದಕ್ಕಿಲ್ಲ ಅಂತ? ಈಗ ಸರಿ, ಅದು ಸರಿ, ಈಗ ಏನು ಸುಮ್ಕೆ ನೀ ನನಗೆ ಇಷ್ಟೊಂದೆಲ್ಲ ನನಗೆ ಅಡುಗೆ ಮಾಡ್ಬಿಟ್ಟು ತಿನ್ನು ತಿನ್ನು ಅಂತ ಹೇಳ್ಬಿಟ್ಟು ಬಡಿಸ್ತಾ ಇದೀಗಲ್ಲ, ಅದೇ ಏನು ವಿಷಯ ಅಂತ ಹೇಳ್ಬಿಟ್ಟು.
ಲೋ ಮಗ, ನಾವು ತಗ್ಗಿಲ್ಲ ಹಾಕಳ ಎಲ್ಲ ಲಕ್ಷಣಗಳು ಕಾಣಿಸ್ತವೆ. ನೀನು ಏನಾರು ಕಿಸಿತಿರೋದು ನೋಡಿದ್ರೆ ಗ್ಯಾರಂಟಿ ಹಾಕ್ಕೊಡ್ತಾಳೆ ಅಂತ ಅನ್ನಿಸ್ತದೆ. ಇಲ್ಲಿಂದ ಸುಮ್ಮನೆ ಜಾಗ ಖಾಲಿ ಮಾಡ್ಕೊಂಡು ಎಸ್ಕೇಪ್ ಆಗೋಗ್ಬಿಡೋದು ನಿನಗೆ ವಾಸಿ. ನಿಮ್ಮ ಅಮ್ಮಂತಾಗ ಏಟುಗಳು ತಿಂದು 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 ಮೂಳಿಗಳೆಲ್ಲ ಸೌದೋಗಿ, ಅಯ್ಯೋ ನಾನು ಇನ್ನೊಂದು 10 ವರ್ಷ ಬದುಕ್ತೀನೋ ಇಲ್ಲ ಈಗಲೇ ಹೊಂಟೋಯ್ತೀನೋ ನಂಗೆ ಗೊತ್ತಾಯ್ತಿಲ್ಲ. ಇವರಂತೂ ಕಿತ್ತಾಡಂಗೆ ಕಾಣೆ, ಬಾ ಹೊಂಟೋಗ್ಬಿಡಣ.
ಅಲ್ಲ ಅತ್ತೆ, ಅಡುಗೆ ಇಷ್ಟ ಆಗಲಿಲ್ಲ ಅಂದ್ರೆ ನೀವು ನಂತಾಗಿ ಹೇಳ್ಬೇಕು ತಾನೇ. ಸೊಸೆ ನೀನು ಮಾಡೋ ಅಡುಗೆ ನಂಗೆ ಇಷ್ಟ ಆಯ್ತಿಲ್ಲ, ನೀನು ಮಾಡೋದು ನನ್ನ ಕೈಲಿ ತಿನ್ನೋಕ್ಕಾಗಕ್ಕಿಲ್ಲ, ಒಂಥರ ಆಯ್ತದೆ ಅಂತ ಹೇಳ್ಬಿಟ್ಟು ನೀನು ನಂತಾಗಿ ಹೇಳ್ಬೇಕು ತಾನೇ. ಅದು ಬಿಟ್ಬಿಡು ಯಾಕತ್ತೆ ನೀವು ಈಚೆ ಕಡೆ ಇರೋ ಹೊರಗಡೆಯವ್ರಿಗೆಲ್ಲ ನೀವು ಹೇಳ್ಕೊಂಬಿಟ್ಟು ಬರ್ತೀರಾ ನೀವು ಹಿಂಗೆ ನಾನು ಮಾಡ ಸೊಸೆ ಮಾಡ ಅಂತ ಅಡುಗೆ ಸಂದಕ್ಕಿಲ್ಲ ಸಂದಕ್ಕಿಲ್ಲ ಅಂತ ಹೇಳ್ಬಿಟ್ಟು ಯಾಕತ್ತೆ ಹೇಳ್ಕೊಂಬಿಟ್ಟು ಬರ್ತೀರಾ? ಏನಾರ ಸಂದಕ್ಕಿಲ್ಲ ಅಂದ್ರೆ ನಂತಾಗಿ ಹೇಳಿ ಅತ್ತೆ, ನಾನು ಆನ್ಸರ್ ಮಾಡ್ಕೊತೀನಿ. ನೋಡಿ ಅತ್ತೆ, ನಿಮಗೋಸ್ಕರ 4-5 ಗಂಟೆಗೆ ಎದ್ದು ಎಷ್ಟೆಲ್ಲ ಮಾಡಿದ್ದೀನಿ ವೆರೈಟಿ ಅಂತ ಹೇಳ್ಬಿಟ್ಟು ನೋಡಿ ಅತ್ತೆ ಒಂದು ಕಿತ. ನಿಮ್ಗೆ ಇದ್ರಾಗೂ ಇಷ್ಟ ಆಗಲಿಲ್ಲ ಅಂದರೆ ಹೇಳಿ ಅತ್ತೆ, ನಂಗೆ ಇಷ್ಟನೇ ಆಯ್ತಿಲ್ಲ ಕಣವ ನೀನು ಮಾಡೋ ಅಡುಗೆ ಅಂತ. ಬೇಕಾದ್ರೆ ನೀವು ಕಳಿಸ್ಕೊಟ್ಟಂಗೆ ಏನೇ ಮಾಡ್ತೀನಿ. ಅದ್ಬಿಟ್ಟು ನೀವು ಹಿಂಗೆಲ್ಲ ಊರೆಲ್ಲ ಹೇಳ್ಕೊಬಿಟ್ಟು ಬಂದರೆ ನನಗಂತೂ ಶಾನೆ ಅಂದರೆ ಶಾನೆ ಬೇಜಾರಾಯ್ತದೆ ಅತ್ತೆ. ರಾತ್ರೆಲ್ಲ ನಿದ್ದೆ ಬಂದಿಲ್ಲ ನನಗಂತೂ. ನಮ್ಮ ಅತ್ತೆ ಯಾಕೆ ಹಿಂಗೆ ಮಾಡ್ತು ಯಾಕೆ ಹಿಂಗೆ ಮಾಡ್ತು ಅಂತ ಬರೀ ಯೋಚನೆ ಮಾಡೋದ್ರಾಗ ಏನೇ ಕಾಲ ಕಳೆದ್ಬಿಟ್ಟೆ ನಾನಂತೂ. ಶಾನೇ ಬೇಜಾರಾಯ್ತದೆ ಅತ್ತೆ ನನಗೆ. ಅಯ್ಯೋ ಸೊಸೆ, ನಾನು ಯಾರು ಕೇಳ್ಕೊಬಿಟ್ಟು ಬಂದಿದ್ದೀನಿ ಅಡುಗೆ ಸರಿ ಇಲ್ಲ ಅಂತ? ನಾನು ಸಂದಕೈತೆ ಅಂತಾನೆ ಹೇಳಿದ್ದೀನಲ್ಲ, ನಾನು ಸೊಸೆ ಸಂತಕ್ ಮಾಡಾಕ್ತಾಳೆ ಅಂತ. ದೇವ್ರಣೆ, ನಾನು ಯಾರು ತಗೋ ಹೇಳ್ಕೊ ಬಂದಿಲ್ಲಪ್ಪ ನಾನು ಸೊಸೆ ಸಂತಕ್ ಅಡುಗೆ ಮಾಡ್ತಿಲ್ಲ ಅಂತ. ಯಾರು ಹೇಳಿದ್ ನಿನಗೆ ಸೊಸೆ ಸಂದಕ್ ಮಾಡ್ತಿಲ್ಲ ಅಂತ ಹೇಳ್ಕೊಂಬತ್ತಾಳು ಜಯಮ್ಮ ಅಂತ? ಇನ್ಯಾರತ್ತೆ? ನಿಮ್ಮ ಮಗನೇ ಹೇಳಿದ್ದು.
ಮತ್ತೆ ನೀನ್ ನಮ್ಮ ಅತ್ತೆ ಕುಂತಿರ್ತಾಳೆ ಮಾಡಕ್ಕೆ, ಕ್ಯಾಮೆ ಇಲ್ದಿದ್ದಂಗೆ ಕುಂತಿರ್ತಾಳೆ, ನಾನೇ ನಿನ್ನೆ ಕಷ್ಟಪಟ್ಬಿಟ್ಟು ಕೆಲಸ ಮಾಡ್ಬೇಕು ಮನೆ ತುಂಬ ಅಂತ ಏನೋ ಹೇಳ್ಕೊಂಬಿಟ್ಟು ಬಂದಂತೆ, ಅದು ನೀನು ಹೇಳ್ಕೊಂಬಿಟ್ಟು ಬಂದಿದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ, ಯಾರತ್ತೆ ಹೇಳಿದ್ದು? ನಾನು ಯಾಕತ್ತೆ ಹೇಳ್ಕೊಂಬಿಟ್ಟು ಬರ್ಲಿ ಹಂಗೆ? ದೇವ್ರಣೆ ಇಲ್ಲ ಕಣತ್ತೆ, ನೀವು ಮಾಡಬೇಡ್ರಿ ಮಾಡಬೇಡ್ರಿ, ಸುಮ್ಮನೆ ಕುಂತ್ಕೊಳ್ಳಿ ಸುಮ್ಮನೆ ಕುಂತ್ಕೊಳ್ಳಿ ಅಂತ ನಾನೇ ಹೇಳ್ತೀನಲ್ವಾ ಅತ್ತೆ ನಿಮಗೆ? ಅಂತದ್ರಾಗ ನಾನೇ ಊರು ತುಂಬ ಹೇಳ್ಕೊಂಬಿಟ್ಟು ಬರ್ತೀನ ಅತ್ತೆ? ಹೇಳಿ. ಇಲ್ಲ ಅತ್ತೆ, ನಾನಂಗೆ ಎಲ್ಲ ನನಗೆ ಊರು ತುಂಬ ಹೇಳ್ಕೊಂಬಿಟ್ಟು ಬರೋ ಅಂತೋಳು ಅಲ್ವೇ ಅಲ್ಲ ಅತ್ತೆ. ಹೌದೇ? ಮತ್ತೆ ನನ್ನ ಗಂಡ ಹಂಗೊಂದಲ್ಲ ನಿಮ್ಮ ಮಾವಯ್ಯ, ಹಿಂಗೆಲ್ಲನೂ ಹಿಂಗೆ ಊರು ತುಂಬ ಹೇಳ್ಕೊಂಬಿಟ್ಟು ಬರ್ತಾವಳಲ್ಲ ನಿನ್ನ ಸೊಸೆ, ಹಂಗೆ ಹಿಂಗೆ ನೀನು ಕುಂತ್ಕೊಂಡು ಕೆಲಸ ಮಾಡೋಕ್ಕಾಗಕ್ಕಿಲ್ವಾ ಹಂಗೆ ಹಿಂಗೆ ಅಂತ ಹೇಳಿದ್ರಲ್ಲ, ಒಳ್ಳೆ ಕಥೆ ಐತಲ್ಲ ನನ್ನ ಬಗ್ಗೆ ನಿಂತಾಗ ನಿನ್ನ ಬಗ್ಗೆ ನಂತಾಗ ಹೇಳೋರೆ ಅಂತಂದ್ರಲ್ಲ ಅಕ್ಕ ಅಕ್ಕ. ಹಂಗಾರೆ ದೇವ್ರಣೆ ನೀನು ಹೇಳಿಲ್ವಾ ನಮ್ಮ ಅತ್ತೆ ಕೆಲಸ ಮಾಡಕ್ಕಿಲ್ಲ ಅಂತ? ಎಲ್ಲಾರ ಉಂಟಾತೆ, ನಂಗೆ ಕೆಲಸ ಮಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ಕುಂತ್ಕೊಬಿಡ್ತೀನಿ ಅತ್ತೆ ನಾನು. ಹಂಗೆಲ್ಲನೂ ಕೇಳೋದು ಮಾಡೋದು ಅದೆಲ್ಲ ಮಾಡಕ್ಕಿಲ್ಲ ಕಣತ್ತೆ ನಾನು. ಏನ್ ನಡೀತೈತಿಲ್ಲಿ? ಅಲ್ಲ ಕಣ್ಸೊಸೆ, ನೀನು ನಾನು ನೆನ್ನೆನೆ ಒಂದು ಮಾತಿಂಗ್ ಅನ್ನೋದಲ್ವಾ, ಪಾಪ ಬೆಳಿಗ್ಗೆನೆ ಎದ್ಬಿಟ್ಟು ಇಷ್ಟೊಂದೆಲ್ಲ ಅಡುಗೆ ಪಡ್ಗೆ ಎಲ್ಲ ಮಾಡ್ಬಿಟ್ಟು ಇದೇನು ಮಾಡ್ತಿದೀಗ ಅಂತ ಹೇಳ್ಬಿಟ್ಟು ನೀನು ಇಷ್ಟೊಂದೆಲ್ಲ ಯಾಕೆ ಅಡುಗೆ ಪಡ್ಗೆ ಮಾಡ್ಬೇಕಿತ್ತು ಹೇಳು ನೀನು? ಆ ನಿಂಗೇನು ತಲೆ ಕೆಟ್ಬಿಟ್ಟೈತಾ ನಿಂಗೆ? ನನಗೆ ಯಾಕೋ ಅನುಮಾನ ಗೊತ್ತಾಯ್ತಲ್ಲ ನನ್ನ ಗಂಡನ ಮೇಲೂ ನಿನ್ನ ಗಂಡನ ಮೇಲೆ, ನನ್ನ ಮಗನೂ ನನ್ನ ಗಂಡ ಇಬ್ರು ಸೇರ್ಕೊಂಡು ಆ ಏನಾರ ಪಿತೂರಿ ಮಾಡ್ತಾವ್ರ ಅಂತ ಹೇಳ್ಬಿಟ್ಟು ಅದು ಯಾಕೆ ಎತ್ತುಗಡ್ತಾವ್ರ ಇಬ್ರು ಅಂತ ಹೇಳ್ಬಿಟ್ಟು ನೀನೇನೋ ಬಂದು ಹಿಂಗೆ ಅಡುಗೆ ಪಡ್ಗೆ ಮಾಡಿ ಇಕ್ಬಿಟ್ಟು ಕೇಳಿದಕ್ಕೆ ಸೊರೋಯ್ತು. ಬ್ಯಾರೆ ಯಾವಳನಾಗಿದ್ದಿದ್ರೆ ಮನ್ಸೊಳಗಡೆ ಇಕ್ಕೊಂಡು ಮೂತಿಗಳು ತಿರುಗಿಸ್ಕೊಂಡು ಮನೆಗೆಲ್ಲ ನೆಮ್ಮದಿ ಇಲ್ದಿದ್ದಂಗೆ ಮಾಡ್ಬಿಟ್ಟಿರೋರೇನೋ. ಆ ಪಾಪ ನೀನಾಗಿರೋದಕ್ಕೆ ಸುಮ್ಮನೆ ಸೈಲೆಂಟಾಗಿ ಕುಂತ್ಕೊಂಡು ಕೇಳ್ತಾ ಇದೀಯ ನೀನು. ಅತ್ತೆ ನಂಗೆ ಜಗಳ ಮಾಡಕ್ಕೆ ಮನಸ್ಸೇ ಬರಲಿಲ್ಲ ಕಣತ್ತೆ, ನನಗೆ ಕೋಪ ಬಂತು. ಆದರೆ ನಮ್ಮ ಅತ್ತೆಗೆ ಇನ್ನೂ ಚೆನ್ನಾಗಿ ಅಡುಗೆ ಮಾಡ್ಬಿಟ್ಟು ಬಿಡಿಸ್ಬೇಕಲ್ಲ ಅಂತ ರಾತ್ರಿ ಎಲ್ಲ ಯೋಚನೆ ಮಾಡಿ ಇಷ್ಟೊಂದೆಲ್ಲ ಅಡುಗೆ ಮಾಡ್ಬಿಟ್ಟೆ ಅತ್ತೆ. ಜಗಳ ಮಾಡೋ ಅಂತ ಮನಸ್ಸೇನಿರಲಿಲ್ಲ ಅತ್ತೆ ನನಗೆ, ನಾನು ಜಗಳ ಮಾಡ್ತಾನೂ ಇರಲಿಲ್ಲ ಬುಡಿ ಅತ್ತೆ ನಾನು. ಅತ್ತೆ ಏನೋ ಬುಡಿ, ಚೆನ್ನಾಗಿ ಮಾಡಿದ್ದೀನಲ್ಲ, ಈಗ ತಿನ್ಕೊಬಿಡಿ, ಮೂರೊತ್ತಿಗೂ ಆಯ್ತದೆ ಹೆಂಗೋನುವೆ. ಮೂರೊತ್ತಿಗೂ ಏನೋ ಆಯ್ತದೆ, ಆದರೆ ಏನು ಫಿಟ್ಟಿಂಗ್ ಇಕ್ಕಿದ್ರು ಇಬ್ರು ಅಂತ ವಿಚಾರಣೆ ಮಾಡ್ಬೇಕು ತಾನೆ. ವಿಚಾರಣೆ ಮಾಡಲಿಲ್ಲ ಅಂತಂದ್ರೆ ಹಿಂಗೆ ನಿನಗೆ ಮುಂದುವರ್ಸ್ಕೊಂಡು ಹೋಯ್ತಾ ಇರ್ತಾರೆ. ಏನು ನನ್ನ ಬಗ್ಗೆ ನಿಂತಾಗೆ ನಿನ್ನ ಬಗ್ಗೆ ನಂತಾಗ ಬೊಡ್ಡಿಗಳು ಹೇಳಿದ್ರು ಅಂತ ಹೇಳ್ಬಿಟ್ಟು ಕೇಳಿ ವಿಚಾರಿಸ್ಬೇಕು. ಅದೇ ಅತ್ತೆ ಕೇಳಬೇಕು ಅತ್ತೆ, ನನ್ನ ಗಂಡನೇ ಅತ್ತೆ ಬಂದ್ಬಿಟ್ಟು ನಂಗೆ ಹೇಳಿದ್ದು ನೀನು ಮಾಡೋ ಅಡುಗೆ ಸರಿ ಇಲ್ವಂತೆ ಅಮ್ಮಂಗೆ ಅಂತ ಹೇಳ್ಬಿಟ್ಟು ಊರವ್ರಿಗೆಲ್ಲ ಹೇಳ್ಕೊಂಬಿಟ್ಟು ಬತ್ತೈತಿ ಅಂತ ಹೇಳಿದ್ದು. ಅತ್ತೆ ಕೇಳಿ ನೀವೇ ವಿಚಾರಿಸ್ಕೊಳ್ಳಿ ಅತ್ತೆ. ನೋಡಿ ಅತ್ತೆ, ಎಷ್ಟೊಂದು ಅಡುಗೆ ಮಾಡ್ಬಿಟ್ಟೆ ಸುಮ್ಕೆ ನಿನಗೆ, ನಿಮ್ಗೆ ಇಷ್ಟ ಆಯ್ತಿಲ್ವೇನೋ ಅಡುಗೆ, ನಿಮ್ಮ ಮನ್ಸಿಗೆ ಗೆಲ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಅಡುಗೆ ಮಾಡ್ಬಿಟ್ಟಿದ್ದೀನತ್ತೆ ನಾನು. ಪಾಪ ಸೊಸೆ, ನೀನು ನೋಡ್ರೆ ನನಗೆ ಅಯ್ಯೋ ಅಂತ ಅನ್ನಿಸ್ತದೆ, ಎಷ್ಟೆಲ್ಲ ಕಷ್ಟಪಟ್ಬಿಟ್ಟಿದ್ಯಾ. ಅತ್ತೆ.